ವಿಡಿಯೋ ಆಗಿದೆ ಅನ್ಕೊಂಡೆ, ಸಾರಿ ವಿಡಿಯೋನೇ ಆಗಿಲ್ಲ. ಇವಾಗ ವಿಡಿಯೋ ಆಗ್ತಾ ಇದೆ. ಇಷ್ಟೊತ್ತು ವಿಡಿಯೋ ಆಗಿದೆ ಅಂತ ತುಂಬಾನೇ ಮಾತಾಡ್ದೆ ಇಷ್ಟೊತ್ತುನು. ಇದು ಗಾಡಿ ಮುಂದಕ್ಕೆ ಹೋಗ್ತಾ ಇಲ್ಲ. ನಮ್ಮ ಮನು ನಿನ್ ದಪ್ಪ ಇದೆಯಮ್ಮ ಅದಕ್ಕೆ ಹೋಗ್ತಿಲ್ಲ ಅಂತ ಹೇಳ್ತಿದ್ದಾಳೆ.
ಏ, ರೋಡಲ್ಲಿ ಯಾವ್ದಾರ ಗಾಡಿ ಓಡ್ಸಕ್ಕಾಗತ್ತಾ?
ನೋಡಿ ಈ ಹೊಲದಲ್ಲಿ ಕ್ಲೀನಾಗಿ ಹೊಲದಲ್ಲಿ ಓಡಿಸ್ತಾ ಇದ್ದಾಳೆ ಗಾಡಿನ.
ನನ್ಗೆ ಆಗಲ್ಲ ಹಿಂಗ್ ಓಡ್ಸಕ್ಕೆ.
ಹ್ಮ್ ನೋಡಿ ಈ ಈ ರೋಡಲ್ಲಿ, ಚಿಕ್ಕ ರೋಡಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾಳೆ. ಬರ್ತಾ ಇಲ್ಲ ಅಂತ ಹೇಳ್ತಾಳೆ, ಆದ್ರೂ ನಿಧಾನಕ್ಕೆ ಹೋಗು ಅಂತ ಹೇಳ್ತಾ ಇದೀವಿ. ಇದು ಇಷ್ಟೇ ರೋಡು, ಎಲ್ಲ ಹೊಲ, ಫುಲ್ಲು ಹೊಲ ಮುಂದಕ್ಕೆ.
ಹ್ಞೂ ನಡಿ ಇಳಿ.
ಹಾ, ಇವಾಗ ಟಾರ್ ರೋಡ್ ಸಿಕ್ತು. ಸ್ವಲ್ಪ ದೂರ ಹೊಲ ಬಿಟ್ಟು ಮುಂದೆ ಬಂದ ತಕ್ಷಣ ನೋಡಿ ನಮ್ಮನ್ನ ಏನು ಹಾರನ್ ಮಾಡ್ತಾವೆ ಏನೋ ಇಲ್ಲಿ ಯಾರೋ ಗಾಡಿಗಳು ತುಂಬಾ ಬರ್ತಾ ಇದಾವಂತೆ. ಗಾಡಿ ಇಲ್ಲ ಎಂತದು ಇಲ್ಲ, ಆರಾಮಾಗಿ ಇಬ್ರು ಹೋಗ್ತಾ ಇದೀವಿ. ನಾವು ಹೋಗ್ತಿರೋದು ಮೈಲಾಪುರ ಮೈರಾ ಮೈಲಾರ ಲಿಂಗೇಶ್ವರ ಅಂದ್ರೆ ಶಿವ, ಶಿವನ್ ನೋಡಕ್ ಹೋಗ್ತಾ ಇದೀವಿ. ನಾವ್ ಅಂದ್ಕೊಂಡಿರ್ಲಿಲ್ಲ ಈ ಶಿವನ್ ನೋಡ್ಬೇಕು ಅಂತ. ನಾವ್ ಬಂದಿದ್ದು ಊರಿಗೆ ಹಬ್ಬಕ್ಕೆ. ಆದ್ರೆ ಶಿವನ ಆಜ್ಞೆ ಇಲ್ಲದೆ ಏನು ಇಲ್ಲ ಅಂತಾರಲ್ಲ, ಹಂಗಾಗಿ ಶಿವನ್ ನೋಡಕ್ ಹೋಗ್ತಾ ಇದೀವಿ. ನೆಕ್ಸ್ಟ್ ನಾನು ಅಲ್ಲಿ ಹೋದಾಗ ವಿಡಿಯೋ ತೋರಿಸ್ತೀನಿ ಯಾವ ಥರ ಇದೆ ದೇವಸ್ಥಾನ ಅಂತ. ನಾನು ಯಾವಾಗಲೂ ತುಂಬಾ ಚಿಕ್ಕ ಹುಡುಗಿ ಇರ್ಬೇಕಾದ್ರೆ ನೋಡಿರೋ ದೇವಸ್ಥಾನ ಇದು. ನಮ್ಮ ಮಗಳು ಒಂದ್ ಸ್ವಲ್ಪ ಇದೇನು ಹಂಸ್ ಬಂದ್ರು ಮಮ್ಮಿ ಮಮ್ಮಿ ಅಂತಾರೆ. ಅಲ್ಲಿ ಬೆಂಗಳೂರಾಗ ಓಡಿಸಿ ಓಡಿಸಿ ಇಲ್ರಿ ರೋಡಲ್ಲಿ ಓಡ್ಸೋದಕ್ಕೆ ಒಂಥರ ಯೋಚನೆ ಮಾಡ್ತಾವಳೆ. ಅಲ್ಲಿ ಸ್ಕೂಟಿ, ಇಲ್ಲಿ ಟಿ ವಿ ಎಸ್, ವ್ಯತ್ಯಾಸ ಏನಿಲ್ಲ. ಆದ್ರೆ ಅವಳಿಗೊಂಥರ ಅದ್ ಕೈ ಸೆಟ್ ಆಗ್ಬೇಕಲ್ವಾ, ಅದು ಒಂದ್ ಸ್ವಲ್ಪ ಇರು ಇಲ್ಲಿದ್ದಾರೆ ಕೇಳೋಣ. ನೋಡಿ ಇಲ್ಲೆಲ್ಲ ಸ್ವಲ್ಪ ಜನ ಇದ್ರು, ಕೇಳಿದ್ವಿ, ಹೋಗುತ್ತೆ ಹೋಗಿ ಅಂತಂದ್ರು. ಇಲ್ಲೊಂದು ಊರ್ ಸಿಕ್ತು ನೋಡಿ. ಈ ಊರಾದ್ಮೇಲೆ ನೆಕ್ಸ್ಟ್ ಅನ್ಸುತ್ತೆ. ಇಲ್ಲೆಲ್ಲ ಬರೀ ತೆಂಗಿನಕಾಯಿ ಜಾಸ್ತಿ. ಆದ್ರೆ ತೆಂಗಿನಕಾಯಿ ಏನ್ ಜಾಸ್ತಿ ಆದ್ರೂ ನಿಧಾನ ನಿಧಾನ, ಏನ್ ತೆಂಗಿನಕಾಯಿ ರೇಟ್ ಜಾಸ್ತಿ, ತೆಂಗಿನಕಾಯಲ್ಲಿ ಬೆಳೆದ್ರು ರೇಟ್ ಇಲ್ಲೂ ಮೂವತ್ತು ನಲ್ವತ್ತು ಅಂತ ಹೇಳ್ತಾರೆ. ಇಲ್ಲೊಂದು ಅಲ್ಲ ಕೂದ ಕೂಗೋ ಮಸೀದಿ ಐತೆ ನೋಡಿ, ಇದೇ ಮಸೀದಿ. ಇಲ್ಲಿ ಮನೆಗಳೆಲ್ಲ ನೋಡಿ ಈ ತರ ಬರೀ ಹೆಂಚಿನ ಮನೆಗಳು ನೋಡಿ, ಎಲ್ಲ ಹೆಂಚಿನ ಮನೆಗಳು ಇದು. ಇಲ್ಲೊಂದ್ ಮನೆ ಬಿದ್ದೋಗ್ಬಿಟ್ಟಿದೆ ಪಾಪ.
ಇವಾಗ ಊರಿಂದ ಇನ್ನೂ ಆಚೆ ಬಂದಿಲ್ಲ. ಇಲ್ಲಿ ಮೋಲ್ಡ್ ಮನೆನೂ ಇದಾವೆ, ಹೆಂಚಿನ ಮನೆನೂ ಇದಾವೆ. ನೋಡಿ, ಈ ಥರ ಮೋಲ್ಡ್ ಮನೆನೂ ಇದೆ, ಹೆಂಚಿನ ಮನೆನೂ ಇದೆ. ನೋಡಿ, ಕೊಬ್ಬರಿ ಎಷ್ಟು ರಾಶಿ ರಾಶಿ ಹಾಕವ್ರೆ. ಇದು ಮೋಲ್ಡು. ನಾವು ಹೋಗ್ತೀರ ಬೆಟ್ಟ ಬಂದು ನೋಡಿ, ಇದೇನೆ ಅಲ್ಲಿ ಕಾಣಿಸ್ತಾ ಇದೆ. ಅದು ಮೈಲಾಪುರ ಮೈಲಾರ ಲಿಂಗೇಶ್ವರ. ನೋಡಿ, ಅಂತೂ ಇಂತೂ ಕಷ್ಟಪಟ್ಟು ಬಂದ್ವಿ ದೇವಸ್ಥಾನ ಹತ್ರಕ್ಕೆ. ಮೈಲಾರ ಲಿಂಗೇಶ್ವರ, ವರಗೊಂಡನಹಳ್ಳಿ ನೆಲ ಏನೇನೋ ಇದೆ ಇದೆ ನೋಡಿ. ಎಲ್ಲ ಜಾತ್ರೆ ಎಲ್ಲ ನಿನ್ನೆಗೆ ಮುಗ್ದೋಗೈತೆ. ಆದರೂ ನಾವು ಊರಿಗೆ ಬಂದಿದ್ವಲ್ಲ, ಅದಕ್ಕೋಸ್ಕರ ನೋಡಿ ಇನ್ನೂ ಯಾರೋ ಅಡುಗೆ ಮಾಡ್ತಾ ಇದ್ದಾರೆ ಇಲ್ಲಿ. ದೇವಸ್ಥಾನ ನೋಡೋಣ ಅಂತ ಬಂದಿರೋದು. ಇದೇ ಬೆಟ್ಟ. ಇವಾಗ ನಾವು ಈ ಬೆಟ್ಟ ಹತ್ಬೇಕು ಮೇಲಕ್ಕೆ. ಇಲ್ಲಿ ಮುಸ್ಲಿಮ್ಸ್ ಎಲ್ಲ ಬರ್ತಾ ಇದ್ದಾರೆ ಈ ದೇವಸ್ಥಾನಕ್ಕೆ. ಇಷ್ಟೊತ್ತು ಎಲ್ಲ ಬಂದರು, ನಾನು ಅವ್ರದ್ದು ವಿಡಿಯೋ ಮಾಡ್ಬೇಕಾಯ್ತು ನಿಮಗೆ, ಮಾಡಲಿಲ್ಲ. ಇಲ್ಲಿ ಜಾತಿ ಭೇದ ಅಂತ ಏನಿಲ್ಲ, ಎಲ್ಲರೂ ಬಂದು ಈ ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ನೋಡಿ, ಇದೇ ಬೆಟ್ಟ ನೋಡಿ, ಹತ್ರಲಿಂದ ಇಲ್ಲಿ ಕಾಣಿಸುತ್ತೆ. ಹೇಳಿಲ್ಲ ನೋಡಿ, ಇನ್ನೂ ಜಾತ್ರೆ ಇದೆ ನೋಡಿ. ಇವ್ರಿಗೆ ಕ್ರೈಸ್ತವರು ಬಂದಿದ್ದಾರೆ, ಪ್ರತಿಯೊಬ್ರು ಬರ್ತಾರೆ ಇಲ್ಲಿ, ಯಾರು ಬರಲ್ಲ ಅಂತ ಅನ್ನಂಗಿಲ್ಲ. ಗಾಡಿ ನೆಳ್ಳಿಗೆ ಹಾಕ್ಬಿಡು, ಒಂದ್ ನಿಮಿಷ ಇಳಿತೀನಿ ಇರು, ಅಲ್ಲಿ ಹಾಕೋಣ ಆ ಕಡೆಗೆ ಹೋಗಿ. ಗಾಡಿ ಪಾರ್ಕ್ ಮಾಡಕ್ಕೆ ನೆರಳೆಲ್ಲೂ ಇಲ್ಲ. ಮನು ಅಲ್ಲೋಗು, ಅಲ್ಲಿ ಹಳ್ಳಿ ಮಾಡಿದಾರೆ ನೋಡು, ಆ ಸ್ಕ್ರೀನ್ ಹಾಕೋರಲ್ಲ, ಅಲ್ಲಿಗೆ ಹೋಗು ಸ್ವಲ್ಪ ಮನೆ ಹತ್ರಕ್ಕೆ ಒಳಗೆ. ಆಯ್ತು ಹೋಗು, ಅಲ್ಲಿ ಹೋಗು. ಇದೆ ನೋಡಿ, ಇದು ಉಯ್ಯಾಲೆ, ಇಲ್ಲೇನೆ ಎಲ್ಲ ಉಯ್ಯಾಲೆ ಮಾಡಿರೋದು.
ನಮ್ಮ ಗಾಡಿ ಇಲ್ಲಿ ನೆರಳಲ್ಲಿ ಪಾರ್ಕ್ ಮಾಡಿದ್ವಿ. ಈಗ ಒಂದೇ ಹೊರಡೋಣ.
ನಾವೀಗ ಇದ್ದೀವಿ ಮೈಲಾರ ದೇಶ ಮೈಲಾರ ಸ್ವಾಮಿ ದೇವಸ್ಥಾನದಲ್ಲಿ. ನಾವು ದರ್ಶನ ಆಮೇಲೆ ಮಾಡೋಣ ಅಂತ ಈಗ ಬೆಟ್ಟದ ಮೇಲೆ ಹೋಗ್ತಾ ಇದ್ದೀವಿ. ಇದೇ ದಾರಿ, ಬನ್ನಿ ಹೋಗೋಣ.
ಮೈಲಾರ ಲಿಂಗೇಶ್ವರ ದೇವಸ್ಥಾನದಲ್ಲಿ ಮೇಲೆ ಕೊನೆ ಭಾಗಕ್ಕೆ ಬಂದಿದ್ವಿ. ಈಗ ಹೋಗ್ತಾ ಇದೀವಲ್ಲ, ಇದೇನೋ ಒಳಗಡೆ ಎಂಟ್ರ್ ಆಗ್ತಾ ಇರೋದು ನೋಡಿ. ಇದೇ ಮೇನ್ ದೇವರು ಮೈಲಾ ಮೈಲಾರ ಲಿಂಗೇಶ್ವರ ಸ್ವಾಮಿ. ಇದೇ ಮೂಲ ವಿಗ್ರಹ. ಫಸ್ಟು ದೇವಸ್ಥಾನದ ಒಳಗಡೆ ಬರಬೇಕು ಅಂದರೆ ನಾವು ಕುತ್ಕೊಂಡು ಚಿಕ್ಕ ಮಕ್ಕಳು ಮಾತ್ರನೇ ಒಳಗಡೆ ಬರೋಕ್ಕೆ ಸಾಧ್ಯ ಆಗ್ತಿತ್ತು. ದೊಡ್ಡವರಾದರೆ ಕುತ್ಕೊಂಡೇ ಬರಬೇಕಾಗಿತ್ತು. ಆ ಥರ ಗುಹೆ ಥರ ಇತ್ತು ದೇವಸ್ಥಾನ ಇದು. ಇವಾಗ ಸ್ವಲ್ಪ ಒಳಗಡೆ ಬರೋದಕ್ಕೆ ಎಲ್ಲ ಈ ಬಂಡೆನ ಸ್ವಲ್ಪ ಕರಗಿಸಿ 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 ಒಳಗಡೆ ಬರೋ ಥರ ಒಂದು ಡೋರ್ ಥರ ಮಾಡಿ ಆರಾಮಾಗಿ ನಿಂತ್ಕೊಂಡು ಹೋಗೋ ಥರ ಮಾಡಿದ್ದಾರೆ. ಇದೇ ನೋಡಿ ಮೂಲ ದೇವರು ಮೈಲಾರ ಲಿಂಗೇಶ್ವರ ಸ್ವಾಮಿ.
ಅವ್ರು ದೇವಸ್ಥಾನ ನೋಡಿಕೊಂಡು ರಿಟರ್ನ್ ಕೆಳಗಡೆ ಹೋಗ್ತಾ ಇದೀವಿ. ಇದು ಕೆಳಗಡೆ ನಾವು ಬೆಟ್ಟದ ಮೇಲಿಂದ ಕೆಳಗಡೆ ನೋಡೋ ವ್ಯೂ ನೋಡಿ. ಎಲ್ಲ ಹೆಂಚಿನ ಮನೆಗಳು ನೋಡೋದಕ್ಕೆ ತುಂಬ ಸುಂದರವಾಗಿ ತುಂಬ ಚೆನ್ನಾಗಿ ಕಾಣ್ತಿದ್ದಾವೆ ನೋಡಿ. ಕೆಳಗಡೆನೂ ಒಂದು ದೇವಸ್ಥಾನ ಇದೆಯಲ್ಲ, ಗೋಪುರ ಇದೆಯಲ್ಲ, ಅಲ್ಲಿ ದೇವಸ್ಥಾನಕ್ಕೆ ದರ್ಶನ ಮಾಡ್ಕೋಬೇಕು ನಾವಿನ್ನು. ಫಸ್ಟು ಬೆಟ್ಟದ ಮೇಲೆ ದರ್ಶನ ಮಾಡಿಕೊಂಡ್ರೆ ಕೆಳಗಡೆ ಬೇಗ ದರ್ಶನ ಆಗುತ್ತೆ. ಜಾತ್ರೆ ಆಗಿ ಒಂದು ಟೂ ತ್ರೀ ಡೇಸ್ ಆದಮೇಲೆ ಹೋಗಿ ಹೋಗಿರೋದ್ರಿಂದ ರಶ್ಶು ತುಂಬಾ ಕಡಿಮೆ ಇದೆ, ಇಲ್ಲಾಂದರೆ ತುಂಬಾ ರಶ್ ಇರ್ತಾಯಿತ್ತು. ನೋಡಿ, ಇಲ್ಲಿಂದ ಬೆಟ್ಟದ ಕೆಳಗಡೆ ಇಳ್ಕೊಂಡು ಹೋಗೋದು. ಎಲ್ಲ ನೀಟಾಗಿ ಬಿಸಿಲಿರುತ್ತಂತೆಲ್ಲ ನೀಟಾಗೆಲ್ಲ ಇವಾಗ ಶೀಟ್ಗಳೆಲ್ಲ ಹಾಕಿದ್ದಾರೆ. ಫಸ್ಟ್ ಆ ಥರ ಏನು ಫೆಸಿಲಿಟಿ ಇರಲಿಲ್ಲ. ನಮ್ಮಮ್ಮ ಕೆಳಗಡೆ ನೋಡ್ತಾವ್ರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ. Thank you for watching. Bye bye.